20-25 ವರ್ಷದಿಂದ ಸರ್ವಿಸ್ ಮಾಡ್ಕೊಂಡು ಬಂದಿದ್ದೀನಿ. ಈಗ ನನಗೆ ಉದಾಹರಣೆಗೆ ಸಾಮಾನ್ಯ ಎಲ್ಲರಿಗೂ ಅರ್ಥ ಆಗಬೇಕು ಈ ವಿಷಯ, ಆ ಥರ ನಾನು ಹೇಳ್ತಾ ಇದ್ದೀನಿ. 25 ವರ್ಷ ನನ್ನ ಸಂಬಳ ಬಂದು 35,000 ಸಿಗುತ್ತೆ ಟೋಟಲ್ ಎಲ್ಲ ಸೇರಿಸಿ. ಇವತ್ತಿನ ಜೀವನ ನಮ್ಮ ಕಷ್ಟ ಹೆಂಗಿದೆ, ಇಲ್ಲ ನಮ್ಮ ಮಕ್ಕಳು ಓದಿಸೋ ವಿದ್ಯಾಭ್ಯಾಸ ಮಾಡ್ಕೊಳ್ಳೋಕ್ಕೂ ತುಂಬ ಕಷ್ಟ ಆಯ್ತದೆ. ಇಂಥ ಪರಿಸ್ಥಿತಿಲಿ ನಾವು ಜೀವನ ಸಾಗಿಸ್ತಾ ಇದ್ದೀವಿ. ಸುಮ್ಮನೆ ಯಾರೂ ಸುಮ್ಮ ಪ್ರತಿಭಟನೆ ಮಾಡಲ್ಲ. ಪರಿಸ್ಥಿತಿ ಹೆಂಗಿದೆ ಅಂದರೆ ಇವತ್ತಿನ ಜೀವನ ಪರಿಸ್ಥಿತಿನೇ ಕಷ್ಟವಾಗಿದೆ. ದಿನನಿತ್ಯ ಜೀವನ ನಡೆಸೋದೇ ಕಷ್ಟ ಆಗಿದೆ. ಕೆಲಸ ಮಾಡಿದ್ದೀವಿ, ಕರೋನಾ ಪರಿಸ್ಥಿತಿನಲ್ಲೂ ಕೂಡ ನಾವು ಕಷ್ಟಪಟ್ಟು ಕೆಲಸ ಮಾಡಿದ್ದೀವಿ. ಈಗ ನಮ್ಮಲ್ಲಿ ಎಷ್ಟೋ ಜನ ಕರೋನಾ ಬಂದು ಸತ್ತಿದ್ದಾರೆ. ಈಗ ನಾವು ಕೂಡ ವಾರಿಯರ್ಸೇ. ಪ್ರತಿಯೊಂದು ಪಬ್ಲಿಕ್, ನಾವು ಪಬ್ಲಿಕ್ ಸಂಪರ್ಕದಲ್ಲಿ ಇದ್ಕೊಂಡು ಕೆಲಸ ಮಾಡ್ತೀವಿ. ಅವ್ರಿಗೆ ಅನ್ಯಾಯ ಆಗಿದೆ, ಎಲ್ಲ ಕೊಡ್ತೀವಿ ಅಂತೇಳಿ ನಮಗೂ ಕೂಡ ಆ ಪರಿಹಾರ ನಿಧಿ ಕೊಡ್ತೀವಿ ಅಂತ ಹೇಳಿದ್ರು. ಆ ಇನ್ಶೂರೆನ್ಸ್ ಕ್ಲೈಮ್ ಯಾರಿಗೂ ಆಗಿಲ್ಲ ಇದುವರೆಗೆ. ನಮ್ಮ ಸಾರ್ವಜನಿಕರಿಗೆ ತೊಂದರೆ ಆಗ್ದಂಗೆ ನಾವು ಕೆಲಸ ಇದುವರೆಗೂ ಮಾಡ್ಕೊಂಡು ಹೋಗ್ತಾ ಇದೀವಿ. ಇನ್ನು ಮುಂದೆ ನಮ್ಗೇನಾದ್ರು ಈ ಸಮಸ್ಯೆ ಆದರೆ ನಾವು ಸಾರ್ವಜನಿಕರ ಹತ್ರ ಇರ್ತೀವಿ. ನೇರವಾಗಿ ಸಾರ್ವಜನಿಕರ ಹತ್ರದಲ್ಲಿ ನಾವು ಕೆಲಸ ಮಾಡೋದು. ನಮಗೆ ಕಷ್ಟ ಆದರೆ ನಾವು ಕಷ್ಟನ ಆ ಸಾರ್ವಜನಿಕರ ಹತ್ರನೇ ಹೇಳ್ಕೊತೀವಿ. ಆವಾಗ ಸರ್ಕಾರಕ್ಕೆ ಬ್ಯಾಡ್ ಇಮೇಜ್ ಕಂಪ್ಲೀಟ್ ಆಗುತ್ತೆ. ಖಂಡಿತ ನಮಗೆ ಯಾರು ಇವರು ನಮ್ಮನ್ನು ಚೆನ್ನಾಗಿ ನೋಡ್ಕೋತಾರೆ, ಅವತ್ತೊಂದು ದಿವಸ ನಮಗೂ ಕೂಡ ಇಲ್ಲ ಸರ್ಕಾರ ಚೆನ್ನಾಗಿದೆ ಅಂತ ಹೇಳ್ತೀವಿ. ಖಂಡಿತ ನಾವು ಪಬ್ಲಿಕ್ ಹತ್ರ ನಾವು ಮಾತಾಡ್ತೀವಿ, ಸರ್ಕಾರ ನಮ್ಗೆ ಒಳ್ಳೆ ಕೆಲಸ ಮಾಡಿಕೊಡ್ತಾ ಇದೆ, ನಮಗೇನು ತೊಂದರೆ ಆಗಿಲ್ಲ, ಸರ್ಕಾರ ನಿಮ್ಗೇನೋ ಕಷ್ಟ ಇದ್ರೂ ಕೂಡ ಮಾಡ್ತದೆ, ಇವತ್ತಿಲ್ಲ ನಾಳೆ ಅನ್ನೋ ಭರವಸೆ ಕೊಟ್ಟಾಗ ತಾನೇ ಆ ಸರ್ಕಾರಕ್ಕೆ ಒಳ್ಳೆ ಹೆಸರು ಬರೋದು. ಆ ರೀತಿ ನಾವು ಕೂಡ ಮಾಡ್ತೀವಿ. ಏನು ನಮಗೇನು ಬೇರೆ ಕಾಂಟೇಸ ಕಾರಲ್ಲಿ ಓಡಾಡಬೇಕು, ಹೈ ಲೆವೆಲ್ ಜೀವನ ಸಾಗಿಸ್ಬೇಕು ಅದಲ್ಲ. ಅಟ್ಲೀಸ್ಟ್ ದಿನನಿತ್ಯ ಜೀವನ ಸಾಗ್ಸೋಕ್ಕೆ ನೆಮ್ಮದಿಯಿಂದ ಜೀವನ ಸಾಗ್ಸೋಕೆ ಮಾಡಿಕೊಟ್ರೆ ಸಾಕಷ್ಟೇ, ಬೇರೆ ಏನು ಕೇಳಲ್ಲ ನಾವು ಇವ್ರಿಗೆ.
ಯಾವುದೇ ಬ್ಯಾಂಕಿಗೆ ಹೋದರೂ ಕೂಡ ನಿಮಗೆ ನೀವು ಸರ್ಕಾರಿ ನೌಕರಲ್ಲ, ನಿಮಗೆ ನಾವು ಸಾಲನೂ ಕೊಡಲ್ಲ, ಏನೂ ಕೊಡಲ್ಲ ಅಂತಂದು ಹೇಳ್ತಾ ಇದ್ದಾರೆ ಎಲ್ಲರೂ. ಬ್ಯಾಂಕಲ್ಲಿ ಹೋದರೆ 12 ವರ್ಷ ಸರ್ವಿಸ್ ಮಾಡಿದ್ರು ನಮಗೆ ಬರೀ 28,000 ರೂಪಾಯಿ ಬರುತ್ತೆ. ಫೀಸ್ ಕಟ್ಟೋದು, ಏನು ಕಟ್ಟೋದು, ಬಾಡಿಗೆ ಕಟ್ಟೋದು, ಏನೋ ಒಂದು ಅರ್ಥನೇ ಆಗ್ತಾ ಇಲ್ಲ ನಮಗೆ.
ನಮ್ಮನ್ನು ಸಾರಿಗೆ ನೌಕರರನ್ನ ಸರ್ಕಾರಿ ನೌಕರರಾಗಿ ಪರಿಗಣಿಸಬೇಕು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳಾದ ಯಡಿಯೂರಪ್ಪ ಮತ್ತು ನಮ್ಮ ಸಾರಿಗೆ ಸಚಿವರಾದ laxmansavadi ಅವ್ರನ್ನ ಕೇಳ್ಕೊಂತ ಇದ್ದೀವಿ. ನಮ್ಮ ಕಷ್ಟ ಹೇಳ್ತೀರ್ದು, ನೀವು ಎಲ್ಲ ನಿಗಮಗಳನ್ನ ಮಾಡೋಕ್ಕಾಗಲ್ಲ, ಸಾರಿಗೆ ನಿಗಮ ಒಂದು ಮಾಡಿದ್ರೆ ಎಲ್ಲ ನಿಗಮಗಳನ್ನ ಮಾಡಬೇಕು ಅಂತ ನೀವು ನಿನ್ನೆ ಸದನದಲ್ಲಿ ಹೇಳಿದ ಮಾತು ಕೇಳಿ ನಮಗೆ ತುಂಬ ಬೇಜಾರಾಯಿತು. ನಿಮ್ಮ ಮೇಲೆ ನಮ್ಮ ತಂದೆ ಸಮಾನ ಕೊಟ್ಟು ಭರವಸೆ ಇಟ್ಟಿದ್ದು ಅದು ಸುಳ್ಳು ಮಾಡಿರಿ ಸವದಿ ಸಾಹೇಬ್ರೆ. ನಾವು ಸಾರಿಗೆ ಇಲಾಖೆಯವರು ಬಸ್ಸೋಳಿ ಮನಗ್ತೀವಿ, ಬೀದಿ ಸೈಡಲ್ಲಿ 30 ರೂಪಾಯಿ ಊಟ ತಿಂದು ಮನಗ್ತೀವಿ. ಆದರೆ ನೀವು ಅರ್ಥ ಮಾಡ್ಕೊಳ್ಳಿ ನಮ್ಮ ಪರಿಸ್ಥಿತಿಯ, ನಮ್ದು ಹೆಂಗಿದೆ ಅಂತ ನೀವು ಯೋಚನೆ ಮಾಡಿ. ಈ ಅಂಗವಿಕಲರು, ಬ್ಲೈಂಡರು, ಇವ್ರು ಯಾರನ್ನೇ ಆಗಲಿ ಅವ್ರು ಹೋಗೋ ಜಾಗಕ್ಕೆ ತಲುಪ್ತಾರು ಅಂದರೆ ಸಾರಿಗೆ ಇಲಾಖೆಯವ್ರು ಒಬ್ಬರೇ. ನಿಮ್ದು ಯಾವುದೇ ಇಲಾಖೆಯಲ್ಲಿ ನಮ್ಮಷ್ಟು ನಿಷ್ಪಕ್ಷಪಾತವಾಗಿ ಕರ್ತವ್ಯ ನಿರ್ವಹಿಸೋರು ಯಾರೇ ಇದ್ರೂ ನಮ್ಮ ಪರಿಗಣಿಸಬೇಡಿ. ಯಾವುದೇ ನಿಗಮದವರು ಯಾವುದೇ ಕಾರಣಕ್ಕೂ ಯಾವುದೇ ಇದನ್ನು ಮಾಡಲ್ಲ. ನೀವು ದಯವಿಟ್ಟು ನಮ್ಮ ಎಲ್ಲಿವರೆಗೆ ನಿಮ್ಮ ಹೋರಾಟ ಇರುತ್ತೆ?
ಶ್ರೀ ಸಾರಿಗೆ ಸಚಿವರಾದಂಥ laxmansavadiಯವರಿಗೆ ಮನವಿ ಮಾಡಿಕೊಳ್ಳೋದೇನೆಂದರೆ, ನಾವು ಸಾರಿಗೆ ನೌಕರರು ನಮಗೆ ಎಂಥ ಕಷ್ಟವಿದೆ ತಾವು ಅರ್ತಿರಿದೆ, ಎಲ್ಲವೂ ನಿಮಗೂ ಗೊತ್ತು. ಎಂಥ ಕಷ್ಟದಲ್ಲಿ ನಾವು ಬಳಲುತ್ತಿದ್ದೀವಿ, ನಮ್ಮ ಜೀವನ ಎಷ್ಟು. ನಾನು ಈಗ ಇರೋದು ಟ್ರೈನಿಂಗ್ ಫೀಲ್ಡಲ್ಲಿ. ಟ್ರೈನಿಂಗ್ ಫೀಲ್ಡಲ್ಲಿ ನಮಗೆ ಕೊಡ್ತಾ ಇರೋದು ಇವರ ಸಂಬಳ 10,000. 10,000ದಲ್ಲಿ ನಾವು ಹೇಗೆ ಬದುಕಬೇಕು?
ನೀವು ಹೇಳಿ. ಇಲ್ಲ ಅಂದರೆ ನಮಗೆ ಯಾವುದು CLನೂ ಕೊಡೋದಿಲ್ಲ, ನಾವು ಏನೂ ಕೊಡೋದಿಲ್ಲ. ನಮಗೆ ಯಾವುದೇ ಹಬ್ಬಕ್ಕೆ ಯಾವುದಕ್ಕೂ ರಜೆ ಇಲ್ಲ, ಏನಕ್ಕೂ ರಜೆ ಇಲ್ಲ. ನಾವು ಇಲ್ಲಿ ಹೆಂಗೆ ಅಂದರೆ 2 ವರ್ಷ ದನ ದುಡ್ದಂಗೆ ದುಡಬೇಕು. ನಾವು ಸಾರಿಗೆ ನೌಕರರು ಎಷ್ಟು ಕಷ್ಟಪಡ್ತಾ ಇದ್ದಾರೆ ಈ ಜೀವನದಲ್ಲಿ, ಏನೇನು ಮಾಡ್ತಾ ಇದ್ದಾರೆ ತಾವು ಅರ್ಥಕೊಳ್ಳಬೇಕು. ಅರ್ಥ ನಮಗೆ ಒಂದು ಒಳ್ಳೆ ಜೀವನಕ್ಕೆ ಒಳ್ಳೆ ಮಾರ್ಗ ತೋರಿಸ್ಬೇಕು. ಒಳ್ಳೆ ಮಾರ್ಗದಿಂದ ನಮಗೆ ಜೀವನ ಸಾಗುವಂತೆ ನೀವು ಮಾಡಬೇಕು. ದೇವರಾಗಿ ದೇವರ ಬಿಟ್ಟು ನೀವು ಬೇರೆ ಆಗಬೇಡಿ. ನಮ್ಮ ಸಾರಿಗೆ ನೌಕರರ ಒಂದು ಕಷ್ಟವನ್ನು ಅರಿತುಕೊಂಡು, ನಮ್ಮ ಪರಿಸ್ಥಿತಿಯನ್ನು ಅರಿತುಕೊಂಡು ಒಂದು ಒಳ್ಳೆಯತನದಿಂದ ಒಂದು ನಮಗೆ ಜೀವನ ಸಾಗುವಂತೆ ಮಾಡಿ.
ನಮ್ದು ಗೌರ್ಮೆಂಟ್ ಇಲ್ಲ, ಬಸ್ಗಳು ಮಾತ್ರ ಗೌರ್ಮೆಂಟು, ನಾವು ನೌಕರರೆಲ್ಲ ಪ್ರೈವೇಟು. ಆದ್ರಿಂದ ನಾವು ಹೋರಾಟ ಮಾಡ್ತಾ ಇದೀವಿ. ನಮ್ಮನ್ನು ಗೌರ್ಮೆಂಟ್ ನೌಕರರನ್ನಾಗಿ ಮಾಡಬೇಕು. ನಮಗೆ ಗೌರ್ಮೆಂಟ್ ನೌಕರಿಗೆ 40% ಡಿಫ್ರೆನ್ಸ್ ಇದೆ. ನಮ್ಗೆ ಯಾವುದೇ ಸವಲತ್ತು ಸಿಗ್ತಾ ಇಲ್ಲ. ಆದ್ರಿಂದ ನಮಗೆ ನ್ಯಾಯ ಕೊಡಿ ಅಂತ ಹೇಳ್ಬಿಟ್ಟು ನಾವು ಹೋರಾಟ ಮಾಡ್ತಾ ಇದೀವಿ.
ಸರ್ ನಮಸ್ಕಾರ, ನಾನು ಸುರೇಶ್ ಅಂತೇಳಿ. ಸನ್ಮಾನ್ಯ ರಾಜ್ಯದ ಮುಖ್ಯಮಂತ್ರಿ ಆದಂಥ ಯಡಿಯೂರಪ್ಪ ಸಾಹೇಬರು ಹಾಗೂ ಉಪ ಮುಖ್ಯಮಂತ್ರಿ ಆದಂಥ laxmansavadi ಸರ್ಗೆ ನಾವು ಹೇಳಬೇಕಾದಿಷ್ಟೇ, ನಮ್ಮಲ್ಲಿ 18 ವರ್ಷ ಕೂಡ ನೌಕರಿ ಜಾಯಿನ್ ಆದರೂ ಇವತ್ತು ಅವ್ರು ತಗೊಳ್ಳೋದು 22,000 25,000 ತಗೋತಾ ಇದ್ದಾರೆ. ಈಗ ತಾನೇ ಅದೇ KBL ಕೆಲಸ ಮಾಡ್ತಕ್ಕಂಥ 2 ವರ್ಷ 4 ವರ್ಷ ಸೇರಿದವರು 35-32 ಸಾವಿರ ಸಂಬಳ ತಗೋತಾ ಇದ್ದಾರೆ. ನಮ್ಮ ಬೇಡಿಕೆ ಏನಿಲ್ಲ, ಸಾರಿಗೆ ನೌಕರ ಕಾರ್ಮಿಕರದು ಸಮಾನ ವೇತನ ಕೊಡಲಿ, ಅಷ್ಟು ಸಾಕು. ನಮಗೆ ಸೌಲಭ್ಯ ಕೊಡಲಿ. ಯಾವುದೇ ರೀತಿಯ ನಮ್ಮ ಎಷ್ಟೋ ನೌಕರರು ಕೊರೋನಾದಿಂದ ಮೃತಪಟ್ಟರು, ಯಾರಿಗೂ ಕೂಡ 1 ರೂಪಾಯಿ ಪರಿಹಾರ ಬಂದಿಲ್ಲ. ಸಾಹೇಬರು ಹೇಳಿದರು 30 ಲಕ್ಷ ಪರಿಹಾರ ಕೊಡ್ತೀವಿ ಅಂತೇಳಿ, ಅದು ಮಾತಲ್ಲೇ ಮಾತ್ರ ಆಗಿದೆ, ಇನ್ನೂ ಯಾವುದೇ ಕೂಡ ಜಾರಿಗೆ ಬಂದಿಲ್ಲ.
ಭೇದ ಭಾವ ಮಾಡೋದ್ರಲ್ಲಿ ಕಾರ್ಮಿಕ ವರ್ಗದವ್ರನ್ನ ಯಾಕೆ ಈ ರೀತಿ ನೀವು ಗುರುತಿಸ್ತಾ ಇದ್ದೀರಾ ಅನ್ನೋದು ಸಮಂಜಸದ ಉತ್ತರ ಇಲ್ಲಿವರೆಗೂ ಕೂಡ ಕಾರ್ಮಿಕರಿಗೆ ತಾವು ಕೊಟ್ಟಿಲ್ಲ. ವಿಧಾನಸೌಧದಲ್ಲಾಗಲಿ ಏನಾದರೂ ಒಂದು ವಿಧಾನಸೌಧದಲ್ಲಿ ಸಭೆ ಸಮಾರಂಭಗಳಲ್ಲಿ ವಿರೋಧ ಪಕ್ಷದವ್ರು ಕೂಡ ಅವ್ರು ಮಾತಾಡಬೇಕಾದಾಗ ಸರಿಯಾದ ಉತ್ತರಗಳು ಕೂಡ ಇಲ್ಲಿವರೆಗೂ ಕೂಡ ಸಾರಿಗೆ ನೌಕರರ ಬಗ್ಗೆ ತಾವು ಕೊಟ್ಟಿಲ್ಲ. ಕಾರಣ ಏನು? ನಾವೇನು ಒಂದು ಕಾರ್ಮಿಕ ವರ್ಗ ಏನೋ ಬೇರೆ ವರ್ಗದ ಥರ ನಿಮಗೆ ಕಾಣ್ತಾ ಇದ್ದೀವಾ? ಇಲ್ಲ ನಾವು ಕಷ್ಟಪಟ್ಟು ದುಡಿತಾ ಇಲ್ವಾ? ಇಲ್ಲ ಆದಾಯಗಳ ಸಂಸ್ಥೆಗೆ ಬರ್ತಕ್ಕಂಥ ಆದಾಯದಲ್ಲಿ ಎಲ್ಲಾದರೂ ಕೋತ ಆಗಿದೆಯಾ? ಸಾರಿಗೆ ಸಂಸ್ಥೆಗಳು ಏನಾದರೂ ಒಂದು ಈ ಕಾರ್ಮಿಕರಲ್ಲಿ ಏನಾದರೂ ಒಂದು ಕಳಂಕ ಭಾವ ಏನಾದರೂ ಕಂಡಿಡ್ಕೊಂಡಿದ್ದೀರಾ? ಅದಿದ್ದರೂ ನೀವು ಹೇಳಿ. ಏನು ಬೇಕಾದರೂ ನೀವು ಯಾರು ತಪ್ಪು ಮಾಡಿದಾಗ ಶಿಕ್ಷೆ ಅನ್ನೋದು ಒಂದು ಏನು 1971 ಆ್ಯಕ್ಟಲ್ಲಿ ನೀವೇನು ತಂದು ಇಟ್ಕೊಂಡಿದ್ದೀರಾ ಅದನ್ನು ನೀವು ಕ್ರಮ ತಗೊಳ್ಳಿ. ಏಕಾಏಕಿ ಎಲ್ಲ ಒಂದೇ ಗುಂಪನ್ನು ನೀವು ಸರಿ ನೋಡಿದ್ರೆ ಸರಿಯಾಗಿ ನೋಡಬೇಕು. ಆದರೆ ಈ ಕೂಗು ಇವತ್ತಿನದೆಲ್ಲ 3 ವರ್ಷದಿಂದ ಸತತವಾಗಿ ಪ್ರತಿ ಒಂದು ಚಳುವಳಿ, ಪತ್ರ ಚಳುವಳಿ ಆಗಿರ್ಬೋದು, ಈ ಥರ ಸಭೆ ಸಮಾರಂಭಗಳಾಗಿರ್ಬೋದು, ಎಲ್ಲ ಚಳುವಳಿ ಕೂಡ ಇಲ್ಲಿವರೆಗೂ ಇವತ್ತು ಮಹತ್ವದ ದಿನ. ಎಷ್ಟು ಜನ ಸೇರಿದ್ದಾರೆ, ದಯವಿಟ್ಟು ನೀವು ಮಾನ್ಯ ಮುಖ್ಯಮಂತ್ರಿಗಳೇ, ಮೀಡಿಯಾದಲ್ಲಿ ನೋಡ್ತಾ ಇದ್ದೀರಾ ಅಥವಾ ಸಾರಿಗೆ ಮಂತ್ರಿಗಳೇ, ಯಾವ ರೀತಿ ನೀವು ಎಲ್ಲಿ ನೋಡ್ತಾ ಇದ್ದೀರಾ? ದಯವಿಟ್ಟು ಈ ಗುಂಪನ್ನು ದಯವಿಟ್ಟು ಇವತ್ತೇ ಒಂದು ನಿರ್ಧಾರ ತಗೊಂಡು ನೀವು ಒಂದು ಒಳ್ಳೇದು ಮಾಡಬೇಕು ಅಂತ ನಮ್ಮ ಕಾರ್ಮಿಕರೆಲ್ಲ ಸೇರಿ ಮನವಿ ಮಾಡ್ಕೋತಾ ಇದ್ದೀವಿ ಸ್ವಾಮಿ.
ಅವರ ನಮ್ಮನೆ ದೇವರಿಗಿಂತ ಹೆಚ್ಚಿನ ರೀತಿಯಲ್ಲಿ laxmansavadi ಅವ್ರನ್ನ ಮತ್ತು ಸಾರಿಗೆ ಕರ್ನಾಟಕದ ಮುಖ್ಯಮಂತ್ರಿ ಯಡಿಯೂರಪ್ಪನವ್ರಿಗೆ ಪೂಜೆ ಮಾಡ್ತೀವಿ ಮತ್ತು ನಂಬಿಕೆ ಇದೆ. ಇವತ್ತು ಶಾಂತಿಯುತವಾಗಿ ನಾವು ಹೋರಾಟ ಮಾಡ್ತಾಯಿದ್ದೇವೆ. ಇವತ್ತು ಸಾಯಂಕಾಲ ಆಯಿತು ಅಧಿವೇಶನ. ಮುಂದಿನ ದಿನಗಳಲ್ಲಿ ಕೊರೋನಾ ಬಂದು ನಮ್ಮ ಸಂಸ್ಥೆ ಸ್ವಲ್ಪ ಲಾಸಲ್ಲಿದೆ. ಇನ್ನು ಮುಂದಿನ ದಿನಗಳಲ್ಲಿ ನಮ್ಮನ್ನು ಲಾಭ ನಷ್ಟಕ್ಕೆ ಇದು ಸೇವೆ ಮಾಡೋಕ್ಕೆ ಸಾರ್ವಜನಿಕರ ಸೇವೆ ಇದು. ಇದು ಲಾಭ ನಷ್ಟ ಯಾರೂ ಕೇಳಬೇಕಾಗಿಲ್ಲ. ನಮ್ಮಂಗೆ 108 ನಿಗಮಗಳಿದ್ದಾವೆ, ಅವು ಲಾಭ ನಷ್ಟ ನೋಡ್ತಾರ, ಟೀಚರ್ಸ್ ನೋಡ್ತಾರ, ಬೇರೆ ಇಲಾಖೆಗಳಲ್ಲಿ ನೋಡಲ್ಲ. ನಮ್ಮನ್ನು ಸರ್ಕಾರಿ ನೌಕರು ಮಾಡೋಕ್ಕೆ ಹೀನ ಸ್ಥಿತಿಯೊಳಗಿದೆ ನಮ್ಮ ಪರಿಸ್ಥಿತಿ. ಇವಾಗ ಬೆಂಗಳೂರಲ್ಲಿ ಒಬ್ಬ ಮನುಷ್ಯ ಬದುಕಬೇಕಾರಂದರೆ ಮಿನಿಮಮ್ 50,000 ರೂಪಾಯಿ ಸ್ಯಾಲ್ರಿ ಬೇಕು. ಮನೆ ಬಾಡಿಗೆ, ದಿನನಿತ್ಯ ಡೀಸೆಲ್ ರೇಟು, ಆಮೇಲೆ ಸಿಲಿಂಡರ್ ರೇಟು, ತರಕಾರಿ ರೇಟು, ಈರುಳ್ಳಿ ತೊಗೋಬೇಕಾದ್ರೆ 70 ರೂಪಾಯಿ ಕೆಜಿ ಸ್ವಾಮಿ. ನಮಗೆ ಹೆಂಗೆ ಜೀವನ ಮಾಡೋಣ ಬೆಂಗಳೂರು? ವರ್ಷಕ್ಕೊಮ್ಮೆ ನೀರಿನ ಬಿಲ್ಲು, ಕರೆಂಟ್ ಬಿಲ್ಲು ನೀವೇ ಏರಿಸ್ತೀರ, ಹಾಲಿನ ಬಿಲ್ಲು ನೀವೇ ಏರಿಸ್ತೀರ. ಇಲ್ಲಿ ನಮ್ಗೆ ವೇತನ ಕೊಡೋಕೆ ಇನ್ನು ಮುಂದೆ ಯಾಕೆ ಮಾಡ್ತೀರಾ? ವೇತನ ಮಕ್ಕಳು ಸ್ಕೂಲ್ ಕಳ್ಸೋದು ಕಷ್ಟ ಇದೆ. ನಮ್ಮ ಪರಿಸ್ಥಿತಿ ಯಾವುದಿದೆ? ಒಂದು ನಾಯಿ ಬೆಂಗಳೂರಲ್ಲಿ ಸಾಕ್ಬೇಕಾದ್ರೆ 25,000 ರಿಂದ 30,000 ರೂಪಾಯಿ ಬೇಕು.
ನಮ್ಮ ಲಕ್ಷ್ಮಣ್ ಸೋದರ ಏನು ಹೇಳ್ತಿದ್ದಾರೆ ಅಂದರೆ, ನಾವು ಮಾಡ್ಲಿಕ್ಕೆ ಆಗ್ತಾಯಿಲ್ಲ ಅಂತಾರೆ. ಅವ್ರು ಆಗ್ತಿಲ್ಲ ಅಂದಮೇಲೆ ನಾವು ಅವ್ರು ಯಾಕೆ ಮಾಡಬೇಕು? ಬೇರೆಯವ್ರು ಮಾಡೋರು ಇದ್ದಾರೆ, ಅದು ಮಾಡಿಕೊಟ್ರೆ ಆ ಕಡೆ ಪಕ್ಕದಲ್ಲಿ ಆಂಧ್ರದಲ್ಲಿ ಮಾಡಿದ್ದಾರೆ ಸರ್ಕಾರಿ ನೌಕರರು, ಇವ್ರು ಯಾಕೆ ಮಾಡೋಕ್ಕಾಗಲ್ಲ ಅಂದ್ರೆ ಅವರು ಬೇರೆ ನಮಗೆ ಬೇರೆ ಏನೇನಿದೆ? ಈ ಥರ ಮಾಡೋದು ಸರಿಯಲ್ಲ. ಈ ಥರ ಹೇಳ್ತಿದ್ದಾರೆ. ಮತ್ತು ಏನೇ ಏನೇ ಬಂದರೆ ಡ್ರೈವರ್ ಕಂಡಕ್ಟರ್ಗಳು ಸಂಬಳಗಳು ಕಟ್ಟಾಗ್ತವೆ. ಏನಾನ ಸೈಡ್ ಡ್ಯಾಮೇಜ್ ಆದ್ರಿ, ಗ್ಲಾಸ್ ಹೋಗಲಿ, ಇನ್ನೂ ಒಂದು ಹೋಗಲಿ, ಆದರೆ ಸಂಬಳ ಮಾತ್ರ ಭಾರಿ ಕಡಿಮೆ. ಅದರಲ್ಲಿ ಕಟ್ಟಿಂಗ್ ಮಾಡಿದ್ರೆ ನಾವು ಏನು ತಿನ್ಬೇಕು, ಏನಿಲ್ಲ. ಇವರೆಲ್ಲ ಹೇಳ್ತಾ ಇದ್ದಾರೆ ಕೂಡ ಅರ್ಥ ಮಾಡ್ಕೊಳ್ಳೋದಂಗೆ ಹೇಳ್ತಾ ಇದ್ದಾರೆ. ಈ ಮಕ್ಕಳನ್ನ ನಾವು ಬೇರೆ ಕೊಡೋ ಮಾಡ್ಕೊಂಬರಕ್ಕೆ ಹೋದ್ರೆ ನಮ್ಮ ಮಕ್ಕಳೇ ನಿಮ್ಮ ಸರ್ಕಾರ ನೌಕರಲ್ಲ ಏನಲ್ಲ, ಸುಮ್ಮನೆ ಸರ್ಕಾರ ನೌಕರು ಅಂತಾರೆ, ನಿಮ್ಗೆ ಯಾರು ಮಕ್ಕಳು ಕೊಡ್ತಾರೆ ಅಂತಂದು ಹೆಣ್ಣು ಕೊಡೋಕೆ ಕೂಡ ಹಿಂದೆ ಮುಂದೆ ನೋಡ್ತಾರೆ. ಮತ್ತು ಸರ್ಕಾರಕ್ಕೆ ಬಸ್ ಬೇಕು, ಬಸ್ ಸ್ಟ್ಯಾಂಡ್ ಕಟ್ಸೋಕೆ ಬೇಕು, ದುಡ್ಡು ಬೇಕು ಗೌರ್ಮೆಂಟ್ ಏನು. ಆದರೆ ಡ್ರೈವರ್ ಕಂಡಕ್ಟರ್ ಮಾತ್ರ ಸರ್ಕಾರ ನೌಕರು ಆಗೋದು ಬೇಡವಾ? ಇದು ಯಾವ ಕಾನೂನು ಇದು? ಎಂಥದ್ದು? ಖರೀದಕ್ಕೇನು ಮಾಡೋಕ್ಕೇನು ಡಿಪೋಗಳು ಬಸ್ಗಳು ಸರ್ಕಾರ ನೌಕರು ಆಗಬೇಕು, ಡ್ರೈವರ್ ಕಂಡಕ್ಟರ್ ಮಾತ್ರ ಸರ್ಕಾರ ನೌಕರು ಬೇಡ ಅಂದ್ರೆ ಯಾವ ಕಾನೂನು?